ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಲಾಸ್ಟ್ ಟೈಮ್ ತೋರಿಸಿದ ರಾಗಿ ಸೂಪ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನಾನಿವತ್ತು ನಿಮಗೆ ಒಂದು ಸೂಪರ್ ಫುಡ್ ಬಗ್ಗೆ ಹೇಳೋಣ ಅಂತ ಅನ್ಕೊಂಡೆ. ಅದೇನಂದ್ರೆ ಕಾಮಕಸ್ತೂರಿ ಬೀಜ ಅಥವಾ Sabja ಸೀಡ್. ಹೌದು, ಇದನ್ನ ಸೂಪರ್ ಫುಡ್ ಅಂತ ಕರೀತಾರೆ. ಯಾಕೆಂದ್ರೆ ಇದು ಫುಲ್ ಬಾಡಿ ಹೆಲ್ತ್ ಅನ್ನ ಇಂಪ್ರೂವ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ತುಂಬಾ ಸುಲಭವಾಗಿ ಡೈಲಿ ಅದನ್ನ ನಾವು ಯೂಸ್ ಮಾಡಬಹುದು. ಒಂದು ಅರ್ಧ ಚಮಚ ಆಗುವಷ್ಟು ಕಾಮಕಸ್ತೂರಿ ಬೀಜನ ತಗೋಬೇಕು, ಸ್ವಲ್ಪ ಸಾಕಾಗತ್ತೆ. ಇದು ವಿಟಮಿನ್ ರಿಚ್ ಫುಡ್ ಆಗಿರೋದ್ರಿಂದ ಇದು ಹೇರ್ ಗ್ರೋತ್ ಆಗಕ್ಕೆ ಮತ್ತೆ ನಮ್ಮ ಸ್ಕಿನ್ ಗ್ಲೋ ಆಗಕ್ಕೆ ಹೆಲ್ಪ್ ಆಗತ್ತೆ. ಇದರಲ್ಲಿ ಪ್ರೋಟೀನ್, ಫೈಬರ್, ಮೆಗ್ನೀಷಿಯಂ, ಐರನ್ ಮತ್ತು ಹೈಡ್ರೇಟಿಂಗ್ ಅಂಶಗಳು ಹೆಚ್ಚಾಗಿರೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಇರೋದ್ರಿಂದ ಹಾರ್ಟ್ ಹೆಲ್ತ್ಗೂ ಕೂಡ ಒಳ್ಳೆಯದು. ನೋಡಿ, ಅಷ್ಟೇ ಇಷ್ಟು ಕ್ವಾಂಟಿಟಿನ ಒಂದು ಗ್ಲಾಸಲ್ಲಿ ತಗೊಂಡು ಆಮೇಲೆ ಅದಕ್ಕೆ ವಾಟರನ್ನು ಆ್ಯಡ್ ಮಾಡಿ ಇಟ್ಟರೆ ಆಯಿತು. ಓವರ್ ನೈಟ್ ಇಟ್ಬಿಟ್ಟು ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ತುಂಬ ಬೆಸ್ಟ್ ಆಗಿ ಇಫೆಕ್ಟ್ ಆಗುತ್ತೆ. ಇದನ್ನು ಕುಡ್ದಿದ ತಕ್ಷಣ ನಮಗೆ ಹೊಟ್ಟೆ ಫುಲ್ ಅನ್ಸೋದ್ರಿಂದ ವೇಟ್ ಲಾಸ್ ಮಾಡೋರಿಗೆ ತುಂಬ ಬೆಸ್ಟ್ ಆಗುತ್ತೆ ಇದು. ಲೇಡೀಸ್ಗಂತೂ ಇದು ತುಂಬ ಬೆಸ್ಟ್. ಯುರಿನ್ ಇನ್ಫೆಕ್ಷನ್ ಸ್ಟಾರ್ಟಿಂಗ್ ಹಂತದಲ್ಲಿರುವಾಗ ಇದನ್ನು ತಗೊಂಡ್ರೆ ಯುರಿನ್ ಇನ್ಫೆಕ್ಷನ್ ಬೇಗನೆ ಕಡಿಮೆ ಆಗುತ್ತೆ. 1 ಸ್ಪೂನ್ ಸೀಡಲ್ಲಿ 7 ಗ್ರಾಮ್ ಆಗುವಷ್ಟು ಫೈಬರ್ ಇರೋದ್ರಿಂದ ಇದು ಡೈಜೆಷನ್ಗೆ ಮತ್ತು ಕಾನ್ಸ್ಟಿಪೇಷನ್ ಇರೋರಿಗೆ ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಟ್ರಾವೆಲ್ ಮಾಡುವಾಗ ನಮ್ಮ ವಾಟರ್ ಬಾಟ್ಲಿಗೆ ಸ್ವಲ್ಪ ಸ್ವಲ್ಪ ಈ Sabja ಸೀಡನ್ನು ಆ್ಯಡ್ ಮಾಡಿಬಿಟ್ಟು ಆ ನೀರನ್ನೇ ಕನ್ಸ್ಯೂಮ್ ಮಾಡಿದ್ರೆ ನಮಗೆ ಡಿಹೈಡ್ರೇಷನ್ನೇ ಆಗಲ್ಲ. ನೋಡಿ, ಇವಾಗ ಇದು ಚೆನ್ನಾಗಿ ನೆಂದಿದೆ ಅಲ್ವಾ? ಕ್ವಾಂಟಿಟಿ ಹೇಗೆ ಜಾಸ್ತಿ ಆಗಿದೆ ಅಂತ. ಈ ಸೂಪರ್ ಫುಡ್ಡನ್ನು ನಾನಂತೂ ಮಿಸ್ ಮಾಡದೆ ತಗೋತೀನಿ, ನೀವು ತಗೋತೀರಾ ಅಲ್ವಾ? Thank you for watching the video. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. Okay, bye, signing off to Hegdes Corner.